ಪ್ರೀತಿ, ಈಗ ಅವರು ಫ್ಯಾಕ್ಸ್ ಮಾಡಿದ್ರು, ಇಷ್ಟು ಪೇಪರ್ಸ್ನ ಓದಿದೆ. ಈಗ ಮತ್ತವರು 1200 ರೂಪಾಯಿಗೆ ಕೋಟ್ ಮಾಡ್ಯಾರ, ಸಿಗ್ನೇಚರ್ ಮಾಡೇನಿ. ಈಗ ಇದನ್ನ ಕೊಟ್ಟು ಕಳಿಸ್ಬೇಕಲ್ಲ, ಹಂಗಾರ ಒಂದ್ ಧೀರಜಕ್ಕೆ ಫೋನ್ ಮಾಡ್ಬಿಡ್ಲಿ?
ಧೀರಜಗ್ ಬ್ಯಾಡ್ರಿ ಅಪ್ಪಾಜಿ.
ಮತ್ತೆ ಆಗಲ್ ನೀನ ಹೇಳಿದ್ದೆಲ್ಲ ಅವನ್ನ ಕರ್ಕೊಂಡು ಹೋಗಾಕ.
ಹೇಳಿದ್ದೆ, ಆದ್ರೆ ಅವಾಗ ಇವ್ರಿನ್ನೂ ಬಂದಿದ್ದಿಲ್ಲಲ್ಲ, ಹಾಗಾಗಿ ಹಂಗೆ ಹೇಳ್ದೆ. ಈಗ ಎಲ್ಲಾರ್ಗೂ ಹೇಳ್ಕೊಂತ ಹೋದ್ರ ಸುಮ್ಮನೆ ಪಬ್ಲಿಕ್ ಆಗ್ತೈತಿ. ಹಾಗಾಗಿ ಎಷ್ಟು ಆಕೈತಿ ಅಷ್ಟು ಒಳಗಿಂದೊಳಗ ಮುಗಿಸ್ಬಿಡ್ರಿ ಅಪ್ಪಾಜಿ. ಈಗ ನನಗ ನಿಮಗ ಇವ್ರಿಗ ಅಷ್ಟ ಗೊತ್ತಿರ್ಬೇಕದು ಮ್ಯಾಟ್ರ್.
ಪ್ರೀತಿ, ಏನ್ ನಡೆಯಕತ್ತೈತಿಲ್ಲ, ನನಗೆ ಒಂದೂ ಗೊತ್ತಾಗಕತ್ತಿಲ್ಲ.
ರೀ, ನಾನೆಲ್ಲ ನಿಮಗೆ ಹೇಳ್ತೇನಂತ. ಮೊದಲು ಅಪ್ಪಾಜಿನ ಕರ್ಕೊಂಡು ಅಪ್ಪಾಜಿ ಎಲ್ಲಿ ಹೇಳ್ತಾರ ನೋಡ್ರಿ, ಅಲ್ಲಿ ಹೋಗ್ಬರ್ರಿ.
ಹಂಗಾರ ಡ್ರೈವರ್ ಫೋನ್ ಮಾಡ್ತೇನಿರು.
ಬೇಡ ಅಪ್ಪಾಜಿ, ಡ್ರೈವರ್ನು ಕರ್ಕೊಂಡು ಹೋಗ್ಬೇಡ್ರಿ, ಇವ್ರ ಗಾಡಿಗೆ ಹೋಗಿ ಬಂದ್ಬಿಡ್ರಿ.
ಹಂಗಂತಿ?
ಹ್ಞೂ ಅಪ್ಪಾಜಿ, ಯಾಕೋ ನನಗೇನು ಸರಿ ಇಲ್ಲ ಅನ್ಸಾತೈತಿ. ಇರ್ಲಿ, ಇದನ್ನ ಮೂಲ ಹುಡುಕಿ ಹುಡುಕ್ತೇನೆ ನಾನು.
ಹೌದು, ನನಗೂ ಹಂಗ ಅನ್ಸಾತೈತಿ. ಗೊತ್ತೈತಿ ನನಗೆ ಯಾರು ಮಾಡಾಕತ್ತಾರ ಅಂತೇಳಿ. ಆದ್ರೂ ನಾನು ಎದಕ್ಕೆ ಸುಮ್ಮನದೇನಿ ಅಂದ್ರೆ ಪ್ರೂಫ್ ಇಲ್ಲ. ಒಂದು ಸಲ ಪ್ರೂಫ್ ಸಿಗ್ಬೇಕು, ಆಮೇಲೆ ಮುಂದಿನ ನಾ ನೋಡು ಹೆಂಗ್ ಮಾಡ್ತೇನಂತ.
ಹಾಂ ಅಪ್ಪಾಜಿ, ಈಗ ನಮ್ಗೆ ಟೈಮ್ ಇಲ್ಲ, ಮೊದಲು ನೀವು ಹೋಗ್ಬರ್ರಿ. ಆದಷ್ಟು ಬೇಗ ಇದನ್ನ ಚೇಂಜ್ ಮಾಡಿಬಿಡ್ರಿ. ಆಮೇಲೆ ಇದು 1200 ರೂಪಾಯಿಗೆ ಕೋಟ್ ಆಗೈತಿ ಅಂತಂದು ಹೇಳಿ ಮತ್ತೆ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ.
ಹೌದು, ಈಗ ರೀಕೋಟ್ ಬಗ್ಗೆ ಯಾರಿಗೂ ಹೇಳಲ್ಲ. ಸರಿ ಸತೀಶ, ಬಾರ್ಪ ಹೋಗ್ಬರ್ನ. ಬರ್ರಿ ಮಾವಾರ.
ಅಪ್ಪಾಜಿ, ನೀವು ಗಾಡಿ ಒಳಗೆ ಹೋಗ್ತಾನೆ ಇವ್ರಿಗೆಲ್ಲ ಹೇಳ್ಬಿಡ್ರಿ, ಅಂದ್ರೆ ಇವರು ಅಲ್ಲಿ ಮ್ಯಾನೇಜ್ ಮಾಡ್ತಾರೆ.
ಆತ, ಎಲ್ಲ ಹೇಳ್ತೇನೆ ತಗೋ. ಬರ್ರಿ ಹಳೇಂದ್ರ.
ಇದೆಲ್ಲ ಯಾರು ಮಾಡತ್ತಾರ, ಯಾಕೆ ಮಾಡತ್ತಾರ, ಮನ್ಯಾನವ್ರು ಮಾಡತ್ತಾರೋ ಹೊರಗಿನವ್ರು ಮಾಡತ್ತಾರೋ ಒಂದು ಗೊತ್ತಾಗತ್ತಿಲ್ಲ. ಹರಿ, ನಾ ಹೆಂಗೆ ಹೇಳೇನ್ ಹಂಗ ಮಾಡಿ ನೀನು. ಏನು ಅಣ್ಣ ವೈನಿ ಬಂದ್ರ?
ಹಂಗ ಮಾಡ್ತೇನೆ ತಗೋ.
ವೈನಿ ಬರ್ರಿ, ಕುಂದ್ರ ಬರ್ರಿ. ನಾನು ಕುತ್ಕೊಳಕ್ ಬಂದಿಲ್ಲವಾ, ಭಾಳ ಕೆಲಸ ಐತ್ ನನಗೆ. ನಿನಗೇನೋ ಆರಾಮದಿದಿ, ಏನೂ ಚಿಂತಿಲ್ಲ. ಆದ್ರ ನಮ್ದು ಹಂಗಲ್ಲ, ನಾನು ಯಾವಾಗ್ಲೂ ಖಾಲಿ ಕುತ್ಕೊಂಡವಳು ಅಲ್ಲ, ಓಡಾಡ್ದವಳು ಅಲ್ಲ. ಆಸ್ಟ್ರೇಲಿಯಾ ಒಳಗಿದ್ದಾಗೂ ನಾನು ಕೆಲಸ ಮಾಡ್ತಿದ್ದೆ, ಇಲ್ಲಿಗೆ ಬಂದ್ಮೇಲೂ ನಾನು ಕೆಲಸ ಮಾಡಬೇಕು. ಹಾಗಾಗಿ ಎಲ್ಲೆಲ್ಲಿ ಇಂಟರ್ವ್ಯೂ ಕೊಡಬೇಕು ಕೊಟ್ಟು ಬರತ್ತೇನೆ. ನನಗಿಂತ ಕಂಪ್ನಿ ಬೇಕು ಅಂದ್ರೆ ಫುಲ್ ರೆಪ್ಯೂಟೆಡ್ ಕಂಪ್ನೀಸ್ ಬೇಕು, ಅದಕ್ಕೆ ಹುಡ್ಕಾತೇನೆ. ಕಾಂಜಿ ಪಿಂಜಿ ಕಂಪ್ನಿ ಒಳಗೆಲ್ಲ ನನಗೆ ಕೆಲಸ ಮಾಡೋಕ್ಕಾಗೋದಿಲ್ಲ. ನೀವು ಅಲ್ಲಿ ಕೆಲಸ ಮಾಡ್ತಿದ್ರಿ? ಹೌದು. ಎಂತ ಚೆನ್ನಾಗಿತ್ತು ಗೊತ್ತೈತಿ ನನ್ನ ಕಂಪನಿ, ಮಸ್ತ್ ಅಂದ್ರೆ ಮಸ್ತ್ ಕಂಪನಿ ಇತ್ತದು. ಏನ್ ಮಾಡೋದು, ನಿಮ್ಮ ಅಣ್ಣ ನನ್ನನ್ನ ಬಿಡಿಸಿ ಕರ್ಕೊಂಬಂದ್ಬಿಟ್ರು. ಹೌದು ವೈನಿ, ನನಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ನಿನಗೆ ಹೆಂಗ್ ಗೊತ್ತಿರ್ತೈತಿ ಹೇಳವಾ, ನೀನೆಲ್ಲ ಸುಖದಾಗ ಬೆಳೆದಕ್ಕಿ. ಒಂದ್ ಸ್ವಲ್ಪ ಮನೆ ಬಿಟ್ಟು ಹೊರಗೆ ಹೋಗಿದ್ರೆ ಎಲ್ಲ ಗೊತ್ತಾಕಿತ್ತು. ಕೇಳ್ದಾಗ ಎಲ್ಲ ನಿಮ್ಮ ಅಪ್ಪರ ದುಡ್ಡು ಕೊಡ್ತಾರ, ನಿಮ್ಮ ಅತ್ತಿ ಮಾವನ ಮನೆಗೂ ಏನು ನಿನಗ ಲಂಗಿಲ್ಲ ಲಗಾಮಿಲ್ಲ, ಹೆಂಗ್ ಬೇಕ್ ಹಂಗ ನಿಂದ ಜೀವನ. ನೀ ಆಡಿದ್ದ ಆಟ ಮಾಡಿದ್ದ ಪಾಠ. ನೋಡ್ರಿ ವೈನಿ, ನಾ ಸುಮ್ಮನೆ ಅದೇನಿ ಅಂತ ಹೇಳಿ 108 ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಓ, ನೀ ಸುಮ್ ಕುತ್ಕೊಂಡೇನಾ? ಅಲ್ಲ, ನಾ ಬಂದೇನಿ, ನನಗೆ ಜಾಗ ಬಿಟ್ಕೊಡ್ಬೇಕು, ಕುಂದ್ರ ಅಂತ ಹೇಳ್ಬೇಕು ಅನ್ನೋದು ನಿನಗೆ ಕಾಮನ್ ಸೆನ್ಸ್ ಇಲ್ಲ. ಮತ್ತೆ ನನಗೆ ಬಡಾಯಿ ಕುತ್ಕೊಂತೇನಾ? ಇಲ್ಲಿ ನೋಡ್ರಿ ವೈನಿ, ನಿಮ್ಗೆ ಮರ್ಯಾದೆ ಕೊಡೋದಿತ್ತು ನಾನು ಕೊಟ್ಟೆ, ಬಂದ್ ಕುತ್ಕೊಳ್ರಿ ಅಂತಾನು ಅಂದೆ. ನೀವು ಬಂದ್ ಕುಂತಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಅಷ್ಟಕ್ಕೂ ನಾ ಕುಂತಿದ್ದ ಜಾಗನ ನಿಮಗೆ ಬಿಟ್ಕೊಡ್ಬೇಕೇನಾ? ಇನ್ನು ನೀವ ನನಗೆ ಬಿಟ್ಕೊಡ್ಬೇಕು, ಯಾಕಂತಂದ್ರ ನೀವು ಬಂದಿದ್ದು ನಮ್ಮ ಮನಿಗ. ಬಂದ್ಲು ನೋಡಿಕಿ, ನಿಮ್ಮ ಮನಿ ಅಲ್ಲ ಇದು, ನನ್ನ ಗಂಡನ ಮನಿ. ಇದು ನಿಮ್ ಗಂಡನ ಮನಿ ಅಲ್ಲ, ನಮ್ಮ ಅಪ್ಪನ ಮನಿ. ಆಮೇಲೆ ನಾನು ಯಾವ ಸ್ಥಿತಿ ಒಳಗೆ ಅದೇನೆ ಅನ್ನೋದು ನಿಮ್ಗೆ ಕಾಮನ್ ಸೆನ್ಸ್ ಬೇಡ. ಹಾ, ತುಂಬ ಗರ್ಭಿಣಿ ನಾನು ನಿಮಗೆ ಜಾಗ ಬಿಟ್ಕೊಡ್ಬೇಕಿತ್ತ? ನಿಮ್ಕಿಂತ ಬಸ್ ಒಳಗ ಎಷ್ಟೋ ವಾಸಿ. ಬಸ್ ಒಳಗಡೆ ಯಾರ ಗರ್ಭಿಣಿಗಳದಾರಂದ್ರ ಎಂತವ್ರಾದ್ರೂ ಜಾಗ ಬಿಟ್ಕೊಡ್ತಾರ. ನೀವು ಬಂದಿದ್ ನೋಡಿ ನಿಮಗೆ ಇಲ್ಲಿ ಜಾಗ ಬಿಟ್ಕೊಡ್ಬೇಕಿತ್ತ ನಾನು? ಏನ್ ಹ್ಯಾರಿ, ನಿನ್ ತಂಗಿ ಇಷ್ಟೆಲ್ಲ ಮಾತಾಡಕತ್ರು ಬಾಯಿ ಮುಚ್ಕೊಂಡು ಸುಮ್ಮನದಿಯಲ್ಲ.
ಪ್ರೀತಿ, ನಿಮ್ಮ ವೈನಿಗೆ ಹಂಗೆಲ್ಲ ಮಾತಾಡ್ತಾರ? ನಿನ್ಕಿಂತ ದೊಡ್ಡೋರವ್ರು.
ಹೌದಪ್ಪ ಹೌದು, ನನ್ಕಿಂತಾನೂ ದೊಡ್ಡವ್ರೆ, ನಾನೆಲ್ಲಿಲ್ಲ ಅಂದೆ. ಆದ್ರೆ ಬುದ್ಧಿ ಒಳಗ್ ಮಾತ್ರ ನಿನ್ ಮಕ್ಳಿಗಿಂತಾನೂ ಸಣ್ಣವ್ರು. ನೀನೇನ್ ಮಾತಾಡಕತ್ತಿ ಪ್ರೀತಿ, ನಿನಗೆ ಗೊತ್ತಾಗತೈತಿ? ಏನ್ ಮಾತಾಡತ್ತೆ ಅನ್ನೋದು ನನಗ ಚೆನ್ನಾಗ್ ಗೊತ್ತಾಗತೈತಿ. ನೋಡು ಹ್ಯಾರಿ, ನಾನ್ ಕೆಲಸ ಮಾಡಕತ್ತಿಲ್ಲ ಅಂತ ಹೇಳಿ ಇವ್ರು ಯಾರು ನನಗ ಮರ್ಯಾದೆನೂ ಕೊಡಕತ್ತಿಲ್ಲ, ಬೆಲೆನೂ ಕೊಡಕತ್ತಿಲ್ಲ. ನೀನ್ ಹೇಳ್ದೆ ಅಂತ ಹೇಳಿ ನಿಂದ್ ಒಂದ ಒಂದು ಮಾತಿಗೆ ಬೆಲೆ ಕೊಟ್ಟು ನಾನು ಅಲ್ಲಿಂದ ಇಲ್ಲಿಗೆ ನನ್ ಕೆಲಸ ಬಿಟ್ಟು ಆಸ್ಟ್ರೇಲಿಯಾದಿಂದ ಇಂಡಿಯಾಕ್ ಬಂದೆ. ಇಷ್ಟೆಲ್ಲ ಮಾಡಿದ್ರೆ ನನಗೇನ್ ಸಿಕ್ತು?
ಬೇಬಿ, ಬೇಜಾರಾಗ್ಬೇಡ.
ಇಲ್ಲಿ ನೋಡು ಪ್ರೀತಿ, ನಿನಗ ಸೊಕ್ಕು ಭಾಳ ಐತಿ, ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾನು. ಏನ್ ಮಾಡ್ತೀರಿ? ಏನ್ ಮಾಡ್ತೇನ ನೋಡ್ತೀರಿ ನೀನು. ಏನು ಏನ ಬಾಯಾಗತ್ತಲ್ಲ ಪ್ರೀತಿ? ಮಮ್ಮಿ, ಅದು ಅತ್ತಿರಿ, ನಾನು ಹೇಳ್ತೀನಿ. ಯಾಕ, ಏನಾತು ಸುಮಾ? ಅತ್ತಿರಿ, ನಿಮ್ಮ ಮಗಳದಾಳಲ್ಲ ಪ್ರೀತಿ, ನಾನು ಕೆಲಸ ಮಾಡಂಗಿಲ್ಲಂತ್ರಿ, ನಾನು ದಂಡ ಪಿಂಡ ಅಂತ್ರಿ, ಸುಮ್ಮನೆ ಇರ್ತೇನಂತ್ರಿ, ಏನು ಮಾಡಕ್ ಬರಂಗಿಲ್ಲ ಅಂತ ನನಗ. ಏನೇನೇನಾರ ಮಾತಾಡಿದ್ಲರಿ, ನಾನು ಎದಕ್ಕೂ ಲಾಯಕ್ಕಿಲ್ಲಂತ್ರಿ, ನನ್ಗ ಯಾವ ಯೋಗ್ಯತೆನೂ ಇಲ್ಲಂತ್ರಿ. ಆಕಿ ಎಷ್ಟು ಎಲ್ಲ ಬೈದ್ಲು ಗೊತ್ತೈತ್ರಿ ನಂಗ. ನಾ ಒಂದೇ ಒಂದು ಮಾತಿಗೆ ಬೆಲೆ ಕೊಟ್ಟದೇನ್ರಿ. ಇವರು ನಿಮ್ಮ ಮಗ ಅದಾರಲ್ಲ ಬಾ ಅಂತಂದು ಹೇಳಿದಕ್ಕೆ ನಾನು ಬಂದೆ, ನಿಮ್ಮ ಜೊತೆಗೆಲ್ಲ ಇರ್ಬೇಕಂತಂದು ಹೇಳಿ. ಇಲ್ಲಾಂದ್ರೆ ಆಸ್ಟ್ರೇಲಿಯಾದಿಂದ ಇಂಡಿಯಾಕ ನನ್ನ ಕೆಲಸ ಬಿಟ್ಟು ಬರೋ ಅಂತ ದರ್ದು ನನಗೇನಿತ್ತು ಹೇಳ್ರಿ. ಏನು ಪ್ರೀತಿ ಹಂಗೆ ಮಾತಾಡಿದ್ಲಾ? ಏನು ನೀವ ನಿಮ್ಮ ಕಿವಿ ಯಾರ ಕೇಳಿಸ್ಕೋಬೇಕಿತ್ತು, ಅವಾಗ ಗೊತ್ತಾಗ್ತಿತ್ತು. ಪ್ರೀತಿ, ಏನ್ ಮಮ್ಮಿ? ಅಲ್ಲ, ನಿಮ್ಮ ವೈನಿ ಹೇಳತ್ತಿದ್ ನಿಜ? ಅವ್ರೇನ್ ಮಾಡ್ಯಾರ ಅಂತಂದೇಳಿ ಕೇಳಲ್ಲ. ಅಲ್ಲ, ಅವ್ರು ಏನಾರ ಮಾಡ್ಲಿ, ಆದ್ರೆ ನೀನು ಯಾಕೆ ಪ್ರೀತಿ ಹಿಂಗ್ಯಾಕೆ ಮಾತಾಡ್ತಿದ್ದಿ? ಯಾಕ ನಿನಗ ನಿಮ್ಮ ಅಣ್ಣ ವೈನಿ ವಾಪಸ್ ಬಂದಿದ್ದು ಇಷ್ಟ ಇಲ್ಲ? ಅಲ್ಲ ಮಮ್ಮಿ, ಹಂಗಲ್ಲ ನೋಡವ, ಇದು ನಮ್ಮನಿ. ನೀ ಇಂಥದ್ರೊಳಗೆಲ್ಲ ತಲೆ ಹಾಕಕ್ ಹೋಗ್ಬೇಡ. ಆಕಿ ಎಷ್ಟ ಅಂದ್ರು ನನ್ನ ಸೊಸಿನ, ಈ ಮನಿ ನಡ್ಸ್ಕೊಂಡು ಹೋಗ್ಬೇಕಾದಕಿ. ನೀನು ಇವತ್ತಿರ್ತಿ, ನಾಳೆ ಹೋಗ್ತೀಯವ ಹಂಗಂತೇಳಿ ನಿನಗ ಬೇಜಾರ್ ಮಾಡ್ಬೇಕನ್ನೋದು ನನ್ನ ಉದ್ದೇಶ ಇಲ್ಲ. ಆದ್ರ ಸುಮ್ನ ಸುಮ್ನ ಇನ್ನೊಬ್ರಿಗೆ ಹಂಗ ಮನ್ಸಿಗೆ ನೋವು ಮಾಡಬಾರ್ದಲ್ಲ ಅಂತ. ಅಲ್ಲ ಮಮ್ಮಿ, ಅವ್ರ ಮಾತು ಕೇಳ್ದಿ, ನಾನು ಯಾಕೆ ಹಂಗೆ ಮಾತಾಡ್ದೆ ಅನ್ನೋದು ನೀನು ಕೇಳಿಸ್ಕೊಂಡು ಇಲ್ಲ ಅಲ್ಲ? ಅಷ್ಟಕ್ಕೂ ಈ ಥರ ಎಲ್ಲ ನಾನು ಮಾತಾಡ್ತೀನಿ. ಯಾಕೆ ಮಮ್ಮಿ, ನಿನಗ ನನಕ್ಕಿಂತಾನು ನಿನ್ನ ಸೊಸಿ ಮೇಲೆ ನಂಬಿಕೆ ಭಾಳ ಐತಲ್ಲ? ಇಲ್ಲವಾ, ಹಂಗಲ್ಲ ಪ್ರೀತಿ, ಹಂಗೂ ಇಲ್ಲ ಹಿಂಗೂ ಇಲ್ಲ ಮಮ್ಮಿ, ನಿನಗ ಏನೂ ಗೊತ್ತಾಗಕತ್ತಿಲ್ಲ. ನೋಡು ಪ್ರೀತಿ, ನಾನು ಮೊದ್ಲಿನಂಗಿಲ್ಲ. ಮೊದ್ಲಿನಂಗಿದ್ದಿದ್ರೆ ಇಷ್ಟೊತ್ತಿಗೆ ಬೇರೆನ ಆಗಿರ್ತಿತ್ತು. ಈಗ ಭಾಳ ಬದಲಾಗೇನಿ ನೋಡು, ನೀನು ಬದಲಾಗಿ ಅಂತ ಅನ್ಕೊಂಡೇನಿ. ನಿನ್ನ ಮತ್ತೆ ಹಳೆ ಖ್ಯಾತಿ ತೆಗಿಬೇಡವಾ. ನೋಡ್ರಿ ಅತ್ತಿ, ನಮ್ಮ ಮನಿನ ಒಡ್ಯಾಕಂತನ ನಿಂತು ಬಿಟ್ಟಾಳಿಕಿ. ಈಕಿನ ಮೊದ್ಲು ನಮ್ಮ ಮನಿ ಬಿಟ್ಟು ಹೊರಗೆ ಹಾಕ್ರಿ. ಇಲ್ಲಿ ನೋಡು ಸುಮಾ, ಆಕಿ ನನ್ನ ಮಗಳು ಒಪ್ಕೊಂತೀನಿ. ಆಕಿ ನಿನಗೇನ್ ಮಾತಾಡಲ್ಲ, ಅದು ತಪ್ಪು. ಹಂಗಂತ ಹೇಳಿ ಮನಿ ಬಿಟ್ಟು ಹೊರಗೆ ಹಾಕುವಷ್ಟು ಕೆಟ್ಟ ತಾಯಿ ನಾನಲ್ಲ. ಅದ್ರಾಗ ಬೇರೆ ಆಕಿ ತುಂಬ ಗರ್ಭಿಣಿ. ನನ್ನ ಮಗಳು ಏನಂತ ಹೇಳಿ ನನಗ ಗೊತ್ತೈತಿ. ಹೌದು, ಇಷ್ಟೆಲ್ಲ ನನ್ನ ಮಗಳು ನಿನಗ ಅನ್ಬೇಕಂದ್ರ ನೀನು ಏನ ಅಂದಿರ್ಬೇಕಲ್ಲ. ನಾನು ಏನು ಅಂದಿಲ್ರಿ. ನೋಡು, ನಾನು ಬಂದ್ ಕೂಡ್ಲೇನ ನೀನು ಏನಾತು ಅಂತಂದೇಳಿ ಹೇಳ್ದಿ. ಆದ್ರೆ ನನ್ನ ಮಗಳು ಜಾಸ್ತಿ ಜೋರ್ ಬಾಯ್ ಮಾಡ್ಲಿಲ್ಲ. ನಾನು ಆಕಿಗ ಬೈದೆ. ಯಾಕಂತ ಅಂದ್ರ ಸೊಸಿಕ್ಕಿಂತ ಜಾಸ್ತಿ ಮಗಳ ಮೇಲೆ ಪ್ರೀತಿ, ಮಗಳ ಕಂಡ್ರನ ಇಷ್ಟ, ಮಗಳ ಸಲುವಾಗಿನ ಎಲ್ಲ ಕೇರ್ ಮಾಡ್ತಾರ, ಹಂಗ ಹಿಂಗ ಅಂತಂದ ಹೇಳಿ ನೀನು ಅನ್ಕೊಂತಿ ಅಂತಂದ ಹೇಳಿ ನಿನಗೆ ಸಪೋರ್ಟ್ ಮಾಡಿ ಮಾತಾಡ್ದೆ. ಆದ್ರ ಖರೆ ಏನಂತಂದ ಹೇಳಿ ಈಗ ನಾ ತಿಳ್ಕೊಬೇಕಾಗೈತಿ. ಪ್ರೀತಿ, ಖರೆ ಹೇಳುವ ಏನಾತಂತ ಹೇಳಿ. ಇಷ್ಟೆಲ್ಲ ಆತ್ ಮಮ್ಮಿ, ಅದಕ್ಕೆ ನಾನು ಅಷ್ಟು ಮಾತಾಡ್ದೆ. ಸುಮಾ, ನಿನ್ನ ಹಂತಲ್ಲ ತಪ್ಪಿಡ್ಕೊಂಡು ನೀನು ನನ್ನ ಮಗಳಿಗೆ ಬೈತಿಯಲ್ಲ, ಏನ್ ಅನ್ಬೇಕು ನಿನಗ? ಅತ್ತಿರಿ, ನಾನು ಏನು ಅಂದಿಲ್ರಿ, ಆಕಿ ಸುಳ್ಳ ಹುಟ್ಟಿಸ್ಕೊಂಡು ಹೇಳಾಕತ್ತಾಳ್ರಿ. ಬೇಕಾದ್ರೆ ಹ್ಯಾರಿ ಕೇಳ್ರಿ. ನೋಡ್ ಸುಮಾ, ನಾನು ಯಾವ್ದನ್ನೂ ಕಣ್ಣಿಂದ ನೋಡಿಲ್ಲ. ನೀನು ನನ್ನ ಮಗಳು ಇಬ್ರು ಒಂದ ನನಗ. ನೀನ್ ತಪ್ಪು ಮಾಡಿದ್ರು ನಿನಗ ಬೈತೇನಿ, ಆಕಿ ತಪ್ಪು ಮಾಡಿದ್ರೆ ಆಕಿಗ ಬೈತೇನಿ ನಾನು. ನೋಡವ, ಈ ಮನಿ ಒಳಗ ನೀನು ಆಕಿ ಎಲ್ಲಾರು ಹೊಂದ್ಕೊಂಡು ಹೋಗ್ಬೇಕು, ಚಂದಾಗಿರ್ಬೇಕು ಅನ್ನೋದ ನನ್ನ ಆಸೆ. ದಯವಿಟ್ಟು ಇದನ್ನ ಇಲ್ಲಿಗ ಮುಗಿಸ್ಬಿಡ್ರಿ. ಇನ್ಮೇಲೆ ನೀನು ಆತರ ಮಾತಾಡಕ್ ಹೋಗ್ಬೇಡ. ಆಕಿ ಈ ಮನಿ ಮಗಳದಾಳ, ಆಕಿನ ಚಂದ ನೋಡ್ಕೊಳ್ಬೇಕಾಗಿರೋ ಕರ್ತವ್ಯ ನಿಂದು ಐತಿ. ಅದ್ರ ಬೇರೆ ಆಕಿ ಈಗ ತುಂಬ ಗರ್ಭಿಣಿ, ಆ ತರ ಎಲ್ಲ ಮಾಡೋದು ಸರಿಯಲ್ಲ. ಒಂದ್ ವೇಳೆ ನನ್ನ ಮಗಳಿಗೆ ಏನಾರ ಈ ರೀತಿ ಮಾತಾಡೋದು ನೋಡಿದ್ರೆ ಮಾತ್ರ ನಾನು ಸುಮ್ಮನಿರಂಗಿಲ್ಲ ನೋಡು. ನಾನು ನೀನ್ ಹೇಳೋದ್ ನೋಡಿ, ಈ ನಮ್ನಿ ಅಳೋದ್ ನೋಡಿ ನನ್ನ ಮಗಳ ಏನೋ ತಪ್ಪು ಮಾಡೈತಿ ಅಂತಂದ್ ಹೇಳಿ ಅಕ್ಕಿಗೆ ಬಯಾಕತ್ತೇನಿ. ಅಷ್ಟ ಅಲ್ಲ, ನಮ್ಮ ಮನಿ ವಿಷಯದಾಗ ತಲೆನೂ ಹಾಕ್ಬೇಡ ಅಂದೆ. ಆದ್ರ ನೀನು ಈ ನಮ್ನಿ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲವಾ? ನಿನಗಿದೆ ಲಾಸ್ಟ್ ವಾರ್ನಿಂಗ್ ನೋಡು. ಚಂದಾಗಿರೋದಾದ್ರ ನಮ್ಮ ಮನ್ಯಾಗಿರು, ಇಲ್ಲಾಂದ್ರೆ ನಮ್ಮ ಮನಿ ಬಿಟ್ಟು ಹೊರಗೆ ಹೋಗ್ನಿ ಅಷ್ಟ.
ಮಮ್ಮಿ.
ಅಲ್ಲೋ, ನಿನ್ ಹೆಂಡತಿ ಪಾಪ ನಿನ್ ತಂಗಿಗೆ ಅಷ್ಟೆಲ್ಲ ಮಾತಾಡಕತ್ತಾಳ, ಬಾಯ್ ಮುಚ್ಕೊಂಡು ಸುಮ್ಮನದಿಯಲ್ಲ.
ಇಲ್ಲ ಮಮ್ಮಿ, ಹಂಗೇನು ಅಂದಿಲ್ಲ ಆಕಿ. ಪ್ರೀತಿನ ಏನೇನ ಹೇಳಕತ್ತಾಳ.
ಏನಪ್ಪ, ಸಣ್ಣ ಹುಡುಗರು ಜಗಳಾತ್ ನೋಡು. ಹಾ ಹಾ, ನಿನಗೆ ಎರಡು ಮಕ್ಕಳದಾವು, ತಿರ್ಗಾ ಆಕಿ ಹೊಟ್ಟೆ ಒಂದು ಬೆಳ್ಯಾಕತ್ತೈತಿ. ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಒಂದು ಗೊತ್ತಾಗತ್ತಿಲ್ಲ ನಿಮ್ಗ. ಇಲ್ಲಿ ನೋಡ್ರಿ, ಮೂರು ಜನಕ್ಕೂ ಹೇಳಾಕತ್ತೀನಿ, ಇವತ್ತ ಇದ ಲಾಸ್ಟ್. ಇನ್ನೊಮ್ಮೆ ಏನಾರ ಇಂಥ ಜಗಳ ಮಾಡ್ಬೇಕು, ನಾನ್ ಮಾತ್ರ ಸುಮ್ಮನಿರೋದಿಲ್ಲ. ಆಸ್ತಿ ಎಲ್ಲ ಕೊಟ್ಟು ಮನಿ ಬಿಟ್ಟು ಹೊರಗೆ ಹಾಕ್ತೀರಿ? ಏನೋ ಆಸ್ತಿ ಕೊಟ್ಟು ಮನಿ ಬಿಟ್ಟು ಹೊರಗೆ ಹಾಕ್ಬೇಕಾ ಅಂತದರ್ದು ನಮಗೇನ್ ಬಂದಿಲ್ಲವಾ? ಹಂಗ ಮನಿ ಬಿಟ್ಟು ಹೊರಗೆ ಹಾಕದರ್ದು ನಮಗೂ ಏನೋ ಬಂದಿಲ್ಲ. ಹರಿ ನೋಡು, ನಿಮ್ ತಂಗಿಯಿಂದ ಇವತ್ತು ನಮ್ಮ ಮನಿ ರಣರಂಗ ಆಗ್ಬಿಡ್ತು. ಈ ಮನಿ ಒಳಗ್ ಒಂದು ನಾವಿರ್ಬೇಕು, ಇಲ್ಲ ನಿಮ್ ತಂಗಿ ಇರ್ಬೇಕು. ಏನ್ ಮಾಡ್ತೀರಿ ನೋಡ್ರಿ.
ಬೇಬಿ.
ಮಮ್ಮಿ, ಇವರಿಬ್ರು ಏನೋ ಪ್ಲಾನ್ ಮಾಡ್ಕೊಂಡು ಬಂದಂಗ ಐತಿ. ಏನವ ನಿಮ್ಮ ಅಪ್ಪಾಜಿ ಹಗಲೆಲ್ಲ ಅದನ್ನ ಹೇಳಕತ್ತಿದ್ರು. ಇವ್ರ ಉದ್ದೇಶ ಏನನ್ನೋದು ನನಗೆ ತಿಳಿವಲ್ದಾಗೈತಿ. ಬಂದಾರ ಬಂದಾರ ಬರೀ ಜಗಳನ ಮಾಡಕತ್ತಾರ ನೋಡು. ಮಮ್ಮಿ, ನೀ ಸ್ವಲ್ಪ ದಿವಸ ಸುಮ್ಮನೆ ಇದ್ಬಿಡು, ಇಲ್ಲಾಂದ್ರೆ ಒಂದ್ ಕೆಲಸ ಮಾಡ್ಬಿಡು, ನಿಮ್ಮ ಅಣ್ಣನ ಮನೆಗೆ ಹೋಗ್ಬಿಡು. ಅಲ್ಲ, ನಿನಗೀಗ ಒಳ್ಳೆ ದಿವಸದಾಗ ಈಗ ನಿನ್ನ ಬಿಟ್ಟು ನಮ್ಮ ಅಣ್ಣನ ಮನೆಗೆ ಹೋಗ್ಬೇಕಾ? ಆ ಯಾರೇನಂತಾರ ನೋಡ್ದವ್ರು ನಗ್ತಾರ. ಸುಮ್ನಿರ, ಆಗದ ಕೆತ್ತಿ ಹೋಗೋದ್ ಹೋಕೇತಿ. ಈಗ ನಾನು ಒಳ್ಳೆಕಾಗೇನಿ ಹಂಗಂತಂದ್ ಹೇಳಿ ಕೆಟ್ಟದನ್ನ ಮಾಡ್ತಾರಲ್ಲ, ಅದನ್ನ ನೋಡ್ಕೊಂತ ಸುಮ್ ಕುಂದ್ರಷ್ಟು ಒಳ್ಳೆಕೆಲ್ಲ. ಇಲ್ಲಿ ನೋಡ್ ಪ್ರೀತಿ, ನೀನ ಏನಾರ ಕೆಟ್ಟದ್ ಮಾಡು, ನನ್ನ ಮಗನ ಏನಾರ ಕೆಟ್ಟದ್ ಮಾಡ್ಲಿ, ನನ್ನ ಸೊಸಿನಾರ ಏನಾರ ಕೆಟ್ಟದ್ ಮಾಡ್ಲಿ, ಅವ್ರನ್ನ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಯಾರು ಒಳ್ಳೆ ರೀತಿಯಿಂದ ಇರ್ತಾರಲ್ಲ ಅವ್ರನ್ನಷ್ಟ ನಾನು ನಿಮ್ಮ ಮನೆಯೊಳಗೆ ಚಂದಾಗಿ ಇಟ್ಕೊಳಕ್ ಕೊಡೋದು, ಇಲ್ಲಾಂದ್ರೆ ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ತೇನೆ. ಮಮ್ಮಿ, ನೀನು ಇಷ್ಟು ಹುಷಾರದಿ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಸರಿ ಆತು, ನನ್ನ ಚಿಂತೆ ಎಲ್ಲ ಕಳೀತ. ಬಾ, ಊಟಕ್ಕೆ ನೀಡ್ಬಾ, ಹೊಟ್ಟೆ ಆತೈತಿ. ಅಂದಂಗ ನಿಮ್ಮ ಅಪ್ಪಾಜಿ ಎಲ್ಲಿ ಹೋಗ್ಯಾರ? ನಿನ್ ಗಂಡಲ್ಲೇ ಕಾಣವಲ್ಲಾಗನ? ಅವರಿಬ್ರು ಸೇರಿ ಒಂದು ಕೆಲಸದ ಮೇಲೆ ಹೊರಗೆ ಹೋಗ್ಯಾರ ಮಮ್ಮಿ.
ಹಾ, ಅನ್ಕೊಂಡೆ ನಾನು.
ಏನ್ ಅನ್ಕೊಂಡೆಪ್ಪ ನೀನು? ಹ್ಯಾರಿ, ಈಕಿ ಕಮ್ಮಿ ಇಲ್ಲ, ಗಂಡನ್ ಕರ್ಕೊಂಡು ಮಾವನ್ ತಲೆ ಎಲ್ಲ ತಿಕ್ಕಕತ್ತಾಳ.
ನನಗೂ ಗೊತ್ತಾಗಕತ್ತೈತಿ ಬೇಬಿ.
ಈಕಿ ಹೆಂಗಾರ ಮಾಡಿ ಆಸ್ತಿ ಹೊಡ್ಕೋಬೇಕಂತ ಹೇಳಿನ ಆಕಿ ಗಂಡನ ಅಲ್ಲಿಂದ ಕರ್ಸ್ಕೊಂಡಿದ್ದು. ಇಲ್ಲಿ ನೋಡು ಪ್ರೀತಿ, ನಾನು ನಿಮ್ಮ ಅಣ್ಣ ಇರೋವರೆಗೂ ಈ ಆಸ್ತಿ ಒಳಗೆ ನಿನಗೇನು ಸಿಗೋದಿಲ್ಲ. ಇಲ್ಲಿ ನೋಡು ಸುಮಾ, ಆಸ್ತಿ ಬಗ್ಗೆ ಮಾತಾಡೋ ಅಷ್ಟು ದೊಡ್ಡಕ್ಕಿ ನೀನು ಅಲ್ಲ, ನಾನು ಅಲ್ಲ. ಇದು ನನ್ನ ಗಂಡ ಗಳಿಸಿದ ಆಸ್ತಿ. ಇದನ್ನೆಲ್ಲ ಪಡಿಬೇಕಂದ್ರೆ ಅವರು ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡಾರ ಅಂತ ನನಗೆ ಗೊತ್ತೈತಿ. ಸುಮ್ಮನೆ ಸಿಕ್ ಸಿಕ್ಕವ್ರ ಕೈಯಾಗ ಕೊಡಾಕ ಅವ್ರಿಗೇನು ಹುಚ್ಚಿಡ್ದಿಲ್ಲ.
ಇಲ್ಲಿ ನೋಡು ಮಮ್ಮಿ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಅಂದ್ರ ನಾನು ಸಹಾಯ ಬೇಕಬೇಕು ಅಪ್ಪಾಜಿಗೆ. ಇಲ್ಲಾಂದ್ರ ಮತ್ತೆ ಮೊದ್ಲಿನ ಸ್ಥಿತಿಗೆ ಬಂದು ಮುಟ್ತೇವೆ ನಾವು.
ಅದ್ರದ್ದೆಲ್ಲ ಕಾಳಜಿ ತಗೊಳಕ ನಿಮ್ಮ ಅಪ್ಪ ಅದಾರಪ್ಪ, ನೀ ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಹೋಗ್.
ಮಮ್ಮಿ, ಯಾಕ ನಾನು ಏನು ಹೇಳಿದ್ರು ಎಲ್ಲ ಕೆಟ್ಟದ ಬಗ್ಗೆನೇ ಯೋಚನೆ ಮಾಡಾತೀರಿ? ಅಪ್ಪಾಜಿನೂ ಏನು ತಲೆ ಒಳಗೆ ತಗೊಳತಿಲ್ಲ, ನೀವು ಹಂಗ ಮಾಡಾಕತ್ತೀರಿ.
ಹ್ಯಾರಿ.
ಏನ್ ಸುಮಾ?
ಇನ್ನೂ ಕಾಲ ಮಿಂಚಿಲ್ಲ, ನಾವು ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಡೋಣವ.
ಬೇಡ.
ನೋಡಿದ್ರೇನ್ರಿ ಅತ್ತಿ? ಹಾ, ನೀವು ಇಷ್ಟೆಲ್ಲ ಮಾಡಿದ್ರು ನಿಮ್ಮ ಮಗ ಇಲ್ಲೇ ಇರೋಣ ಅಂತ ಹೇಳಕತ್ತಾರ. ಅವರಿಗೆ ದುಡ್ಡಿನ ಮೇಲೆ ಅಷ್ಟು ವ್ಯಾಮೋಹ ಇಲ್ಲ, ನಿಮ್ಮ ಮೇಲಿನ ಪ್ರೀತಿ. ಬಾ ಬೇಬಿ, ಈಗಿನ ಕಾಲದಾಗ ನಿಜವಾದ ಪ್ರೀತಿಗೆ ಬೆಲೆನೇ ಇಲ್ಲ. ಅಯ್ಯೋ ಹರೀಶ, ಸುಮಾ, ಬರ್ರಿ ಇಲ್ಲೇ. ನೋಡ್ರಿ ಅತ್ತಿ, ನಮ್ಗೆ ಮನ್ಸಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ದಯವಿಟ್ಟು ಸ್ವಲ್ಪ ತನಕ ನಮ್ಮ ಜೋಡಿ ಮಾತಾಡ್ಸ್ಬೇಡ್ರಿ. ಅಯ್ಯೋ, ಏನ್ ಪ್ರೀತಿ ಇದು? ನೀ ಸುಮ್ನಿರ್ ಮಮ್ಮಿ, ನೀ ಅದಕ್ಕೆ ಹೇಳಿದ ಬಾಯಿ ಮುಚ್ಕೊಂಡು ಸ್ವಲ್ಪ ಸುಮ್ಮನೆ ಇದ್ಬಿಡು, ಎಲ್ಲ ನಾ ಸರಿ ಮಾಡ್ತೀನಿ. ಈಗ ನೀನು ಅಪ್ಪಾಜಿ ಸುದ್ದಿನೂ ತೆಗಿಬೇಡ, ಅವ್ರ ಸುದ್ದಿನೂ ತೆಗಿಬೇಡ, ಸ್ವಲ್ಪ ಸುಮ್ಮನಿರು, ಏನ ಮಾಡಕತ್ತೇನೋ. ಆ ತಗೋ, ನಡಿ ಊಟಕ್ಕೆ ಬಾ ಬಾ.
ಅಂಕಲ್, ನೀವೇನು ಚಿಂತೆ ಮಾಡಬೇಡ್ರಿ, ಇದನ್ನೆಲ್ಲ ನಾನು ಹ್ಯಾಂಡಲ್ ಮಾಡ್ತೇನೆ.
ಆಯ್ತಪ್ಪ, ನಿನ್ನನ್ನ ನಾನು ನನ್ನ ಮಗ ಅಂತ ತಿಳ್ಕೊಂಡಿನಿ. ಯಾಕೋ ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇಲ್ಲ. ಹಂಗಂತ ಹೇಳಿ ಅವ್ನ ಜೀವನ ಹಾಳು ಮಾಡಕ್ಕಂತ ಹೇಳಿ ನನಗೆ ಇಷ್ಟ ಇಲ್ಲ. ಅವನು ಒಟ್ಟು ಸರಿ ದಾರಿಗೆ ತರಬೇಕು, ಅಷ್ಟೇ ನನ್ನ ಇಂಟೆನ್ಷನ್.
ಇಲ್ಲ ಅಂಕಲ್, ನೀವೇನು ಚಿಂತೆ ಮಾಡಬೇಡ್ರಿ, ನನಗೆಲ್ಲ ಗೊತ್ತಾಗತ್ತಲ್ಲ ಈಗ ಮ್ಯಾಟರ್ ಎಲ್ಲ ನಾನು ಸರಿ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ನನಗೆಲ್ಲ ಗೊತ್ತಿದ್ರು ಸಹಿತ ಎದಕ್ಕೆ ಸುಮ್ಮನದೇನಂದ್ರ, ನಾಳೆ ನನ್ನ ಮನೆ ಮೂರು ಪಾಲಾಗೋದು ನನಗೆ ಇಷ್ಟ ಇಲ್ಲಪ್ಪ. ಹೆಂಗಾರ ಮಾಡಿ ಅವನನ್ನ ಬದಲಾಯಿಸಲೇಬೇಕು. ನನ್ನ ಹೆಂಡತಿ ಹೆಂಗಿದ್ಲು, ನನ್ನ ಮಗಳು ಹೆಂಗಿದ್ಲು, ಎಲ್ಲಾರನ್ನೂ ನೀವು ನಿಮ್ಮ ಮನ್ಯಾಗ ಬದಲಾಯಿಸ್ಬಿಟ್ರಿ. ಈಗ ಇವನನ್ನ ಬದಲಾಯಿಸ್ಬೇಕು. ನೀವು ಒಂದು ತಪ್ಪಂತ ನಾ ಹೇಳೋದಿಲ್ಲ, ಯಾಕಂದ್ರೆ ತಾಯಿನ ಹಂಗಿರ್ಬೇಕಾದ್ರ ಮಕ್ಕಳು ಇನ್ ಹೆಂಗಿರಕ್ ಸಾಧ್ಯಪ್ಪ?
ಇಲ್ಲ ಅಂಕಲ್, ಇರ್ಲಿ ಬಿಡ್ರಿ, ಆಗ ಹೋಗಿದ್ದು ಆಗ ಹೋತು. ಈಗ ಅವರಿಬ್ರು ಸರಿಯಾಗ್ಯಾರ, ಇವ್ನು ಸರಿ ಮಾಡ್ಬೇಕಲ್ಲ, ಟೆನ್ಷನ್ ಮಾಡ್ಕೋಬೇಡ್ರಿ. ನೀವು ಮಾತ್ರ ಯಾವಾಗಲೂ ಕೂಲಾಗಿರ್ರಿ. ಅಷ್ಟಲ್ಲ, ಇದ್ರದ್ದು ಪರಿಣಾಮ ನಮ್ಮ ಪ್ರೀತಿ ಮೇಲೆ ಆಗಬಾರ್ದು.
Good morning sir. Very good morning sir. ನೀವು ಇಲ್ಲಿ ಇದು ಮ್ಯಾನೇಜಿಂಗ್ ಡೈರೆಕ್ಟರ್ ಅಲ್ಲ? ಹೌದ್ರಿ ಸರ್, ನಾನೇ ಇಲ್ಲಿದ್ದೆ MD. ಬರ್ರಿ ಒಳಗೆ. ಅಂದ್ರೆ ಆಗಲೇ ಫೋನ್ ಒಳಗೆ ಮಾತಾಗಿದ್ದು? ಹೌದು, ನನ್ನ ಜೋಡಿನ ಮಾತಾಗಿದ್ದು. ಬರ್ರಿ ಒಳಗೆ ಹೋಗೋಣ. ಸರ್, ನಮ್ಮ ಕಡೆಯಿಂದ ಹೆಂಗೆ ಅದು ರಾಂಗ್ ಕೋಡ್ ಅಂತ ಗೊತ್ತಿಲ್ಲ, ಸಾರಿ ಸರ್. ಇಲ್ಲ ಸರ್, ಇಲ್ಲೇನೋ ಮಿಸ್ಕಮ್ಯುನಿಕೇಶನ್ ಆಗೈತಿ, ಹಂಗಾಗಿ ಇಷ್ಟು ಪ್ರಾಬ್ಲಮ್ ಆಗೈತಿ. ಇಲ್ಲ, ನಾನು ಒಂದ್ ಸ್ವಲ್ಪ ದಿವಸ ಊರೊಳಗೆ ಇರ್ಲಿಲ್ಲ ರೀ. ನಾನು ನನ್ನ ಅಸಿಸ್ಟೆಂಟಿಗೆ ಹೇಳಿದ್ದೆ. ಇದೆಲ್ಲ ಆದ್ಮೇಲೆ ಅವರು 1200 ರೂಪಾಯಿ ಕೋಟ್ ಆಗೈತಿ ಅಂತ ಹೇಳಿದ್ರು. ಬಟ್ ಸಡನ್ ಆಗಿ ನೆಕ್ಸ್ಟ್ ಟೈಮ್ ಫೋನ್ ಮಾಡಿ ನಿಮ್ಮ ಮಗ 1300 ರೂಪಾಯಿ ಕೋಟ್ ಮಾಡಕ್ ಹೇಳಾರ ಅಂತ ಅಂದ್ರಿ. ಓಕೆ ಸರ್, ಅದೆಲ್ಲ ಪರವಾಗಿಲ್ಲ. 1300 ರೂಪಾಯಿ ಇದ್ದಿದ್ದು 1500 ರೂಪಾಯಿ ಹೆಂಗಾತಂತ ನನ್ನ ಕ್ವಶನ್ ಅಷ್ಟೇ. ಅದಕ್ಕೆ ನಾ ಕ್ಷಮೆ ಕೇಳ್ತೀನಿ ಸರ್. ಆದ್ರೆ ಈಗ ನೀವು ಆದಷ್ಟು ಜಲ್ದಿ ಇದನ್ನೆಲ್ಲ ನೋಡಿ ಸರಿ ಮಾಡಿದ್ರಲ್ಲ, ಮುಂದೆ ನಮ್ಮ ಕಂಪನಿ ಆಯ್ತು ನಿಮ್ಮ ಕಂಪನಿದು ರೆಪ್ಯುಟೇಷನ್ ಹಾಳಾಗೋ ತಪ್ಪಿಸಿದ್ರಿ ನೀವು. ಅದೆಲ್ಲ ಇರ್ಲಿ ಬಿಡ್ರಿ. ನಾನು ಅದ್ರ ಸಲುವಾಗಿ ನಾನು ಖುದ್ದಾಗಿ ಬಂದ್ಬಿಟ್ಟೆ ನಿಮ್ಮನ್ನ ಭೇಟಿಯಾಗಿ ಹೋದ್ರ ಅಂತ ಹೇಳಿ. ಕೆಲವೊಂದ್ಸರಿ ನಮ್ಗೆ ಬೇರೆ ಕಡೆಯಿಂದ ಸರಿಯಾಗಿ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂದ್ರೆ ಅಥವಾ ಮೋಸ ಆಗಕತ್ತೈತಿ ಅಂತ ಅಂದ್ರೆ ಆ ಫೀಲ್ಡ್ ಒಳಗ ನಾವೇ ಎಂಟ್ರಿ ಹೊಡಿಬೇಕು. ಈ ಫೈಲ್ ತಗೊಳ್ರಿ, ನೀವು ಇಮಿಡಿಯೇಟ್ ಪೇಪರ್ಸ್ ಕಳ್ಸಿದ್ರಿ, ಅದೊಂದು ಚಲೋ ಆತು. ನಾನೆಲ್ಲ ಓದಿ ಸೈನ್ ಮಾಡೀನಿ. ಆದಷ್ಟು ಬೇಗ ನೀವು ಕನ್ಸ್ಟ್ರಕ್ಷನ್ ಶುರು ಮಾಡ್ಬಿಡ್ರಿ. ಆತ್ರಿ ಸರ್, ಹಂಗ ಮಾಡ್ತೇನೆ ತೊಗೊಳ್ರಿ. ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ರಿ, ಯಾಕಂದ್ರೆ ಆಲ್ರೆಡಿ ಇದ್ರೊಳಗೆ ಕಾಂಟ್ರವರ್ಸಿ ಆಗೈತಿ. ಈಗ ನಾವು ಎಚ್ಚೆತ್ಕೋಬೇಕು, ಮುಂದೆ ಯಾವ್ದೇ ರೀತಿ ತೊಂದರೆ ಆಗಬಾರ್ದು. ಶೋರ್ ಸರ್, ನೀವೇನು ವರಿ ಮಾಡ್ಬೇಡ್ರಿ. ಓಕೆ ಸರ್, ನಾನು ಬರ್ತೇನೆ ಸರ್. ಕುತ್ಕೊಳ್ರಿ, ಕಾಫಿ ಹೇಳ್ತೀನಿ. ಇಲ್ರಿ, ಸ್ವಲ್ಪ ನಾನು ಬಿಸಿ ಅದೇನಿ. ಇದೆಲ್ಲ ಮುಗಿಲಿ, ಆಮೇಲೆ ಹೋಟ್ಲ್ ಒಳಗೆ ಪಾರ್ಟಿ ಮಾಡುವಂತವ್ರಿ. Okay sir, thank you. Thank you sir, ಬರ್ತೇನೆ. ಸಚಿನ್. ಏನ್ರಿ ಸರ? ಏನಿಲ್ಲ, ಈ ಫೈಲ್ ತಗೋ, ಇದ್ರ ಪ್ರಕಾರ ಕನ್ಸ್ಟ್ರಕ್ಷನ್ ಶುರು ಮಾಡ್ಬೇಕು. ಆತ್ರಿ ಸರ್. ಇದನ್ನ ನೀನು ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು. ಅಷ್ಟೇ ಅಲ್ಲ, ಡೈಲಿ ನನಗೆ ಬಂದು ಇನ್ಫಾರ್ಮ್ ಮಾಡ್ಬೇಕು ನೀ ಏನೇನಾಗತ್ತೈತಿ ಅಂತ ಹೇಳಿ. ಆತ್ರಿ ಸರ್. ಸರಿ ತಗೊಂಡ್ರಿ ಇದನ್ನ. ಏನಾರ ಇದ್ರೆ ಡಿಸ್ಕಸ್ ಮಾಡ್ರಿ. ಆದ್ರೆ ಯಾವ್ದೋ ಸ್ಟೆಪ್ ತಗೋಬೇಕಂದ್ರು ನನಗೆ ಕೇಳಿನ ಮುಂದುವರಿಬೇಕು. Okay sir. ಈ ಪ್ರಾಜೆಕ್ಟ್ ಸ್ವಲ್ಪ ಇಂಪಾರ್ಟೆಂಟ್ ಐತಿ ಮತ್ತೆ ಡಿಫ್ರೆಂಟ್ ಐತಿ. ಎಲ್ಲ ಪ್ರಾಜೆಕ್ಟ್ ತರ ಟ್ರೀಟ್ ಮಾಡಬೇಡ್ರಿ. ಸರಿ ಸರ್. ಆನೆ ಬಂತೊಂದಾನೆ, ಯಾವೂರಾನೆ, ಸಿದ್ದಾಪುರದಾನೆ,
ಇಲ್ಲಿ ಯಾಕ ಬಂದು?
ಇಲ್ಲಿಗ್ಯಾಕ ಬಂತು?
ಹಾಯಿಯೊಂದುದ್ದು ಬೀದಿಯೊಂದುದ್ದು,
ಹಾ, ಸೇರ್ಕೊಬ್ರಿ ತಂದು,
ಲಟ ಲಟ ಮುರಿ,
ಹಾ, ಲಟ ಲಟ ಮುರಿದು ಎಲ್ಲಾರ್ಗು ಹಂಚಿ.
ಅಜ್ಜಗ ಉಳಿಲ್ಲ.
ಯಪ್ಪ, ಇದ್ಯಾವುದೋ ಒಂದು ದೊಡ್ಡ ಆನೆಯೂ ಸಿಕ್ತಲ್ಲ ನಮಗ.
ರೀ, ಏನಿದು? ನಾನೇನ ನಿಮಗ ಆನಿ ಕಣ್ಣಂಗ್ ಕಾಣ್ತೇನೆ?
ಪಾಪು, ಒಂದೀಟ ಇಳಿಪ. ಅಯ್ಯ ಶಾರಿ, ನೀನೇನ?
ಮತ್ತೇನ ಖರೇನ ಆನಿ ಬಂತಂತ ತಿಳ್ಕೊಂಡ್ರನ?
ಹೌದ್ಲೇ, ಕರುಣ ಆನಿನ ಬಂತಂತ ತಿಳ್ಕೊಂಡ್ಬಿಟ್ಟೆ ನಾನು. ನಮ್ಮನ್ಯಾಗ ಆನೆ ಎಲ್ಲಿಂದ ಬಂತಂತ ಗಾಬಾದೆ. ನೋಡ್ ಪಾಪು, ಇನ್ಮೇಲೆ ನಿನಗ ಆನೆ ಆಟ ಆಡ್ಬೇಕಂದ್ರ ಹೊರಗೆಲ್ಲೂ ಹೋಗಕ್ ಹೋಗ್ಬೇಡ, ನನ್ನೂ ಕರಿಬೇಡ, ನಿಮ್ಮ ಅಜ್ಜಿನ ಕರಿ. ಮತ್ತ ಆನಿನ್ ನೋಡ್ಬೇಕ ಅನಸ್ತಂದ್ರು ನಿಮ್ಮ ಅಜ್ಜಿನ ಕರಿ. ಅವಾಗ ಆನಿನ ನೋಡ್ದಂಗ ಆಕೈತಿ, ಆಕಿನ ಬೇರೆ ಮೇಲೆ ಕುಂತ್ರ ಆನಿ ಮೇಲೆ ಕುಂತಂಗ ಆಕೈತಿ.
ಅಜ್ಜ ಅಜ್ಜ ಆನಿ. ಹೌದು, ನಾನು ಆನಿ, ನಿಮ್ಮಜ್ಜ ದೊಡ್ಡ ಆನಿ, ನೀನು ಪಾಪು ಆನಿ.
ನಮ್ಮ ವಂಶನ ಆನಿ ವಂಶದವ್ರು ನಾವು. ಸೀತಾ, ಎಲ್ಲಿದೆ ಇದು ಇಷ್ಟಕ್ಕೊಂದು ಮಾವಿನಕಾಯಿ ಹರ್ಕೊಂಬಂದಿದಿ?
ಗಿರ್ಜಿ ಮನೆಗೆ ಹೋಗಿದ್ದೇನಾ? ಕಾಯಿ ಕಾಯಿ, ನಾನು ಕಾಯಿ ತಿನ್ನ.
ಯಪ್ಪ, ಇವು ಹುಳಿ ಇರ್ತಾವ, ಸುಮ್ನಿರು. ಉಪ್ಪಿನಕಾಯಿ ಹಾಕಕ್ಕಂತ ಹೇಳಿ ನಾನು ಗಿರ್ಜಾಕರ್ ಮನಿಂದ ಇಸ್ಕೊಂಬಂದೇನಿ. ಇವ ನೋಡಿವ. ಹ್ಞೂ ರೀತಿ, ಗಿರ್ಜಾಕರ್ ಮನಿಗೆ ಹೋಗಿದ್ದೆ. ಅವರು ಎಷ್ಟಾಕನ್ ಕಾಯಿ ಹರ್ಕೊಂಬಂದಾರ ಇವು ಮಾವಿನಕಾಯಿ.
ಮಾವಿನ ಕೊಪ್ಪಳ ಐತಲ್ಲ ಅವ್ರದ್ದು, ಅಲ್ಲಿಂದ ಹರ್ಕೊಂಬಂದ ಕಾಣ್ತತಿ.
ಹ್ಞೂ ರೀತಿ, ಹಿತ್ಲದಾಗ ಬಾಂಡೆ ತಿಕ್ಕಾಕತ್ತಿದ್ದೆ ನಿನ್ನೆ. ಅವರು ಮಾವಿನ ಕೊಪ್ಲಕ್ಕೆ ಹೋಗಿದ್ರಂತ, ಹಂಗ ಅಲ್ಲೇ ಎಷ್ಟಾಕನ್ ಕಾಯಿ ಕಿತ್ಕೊಂಬಂದಾರಂತವ್ರು. ಅದಕ್ಕೆ ಅವ್ರಿಗೆ ಮನೆಯಿಂದ ಹೇಳಕತ್ತಿದ್ದೆ, ಮನಿ ಮುಂದೆ ಮಾರಕ್ ಬಂದ್ರ ಚಲೋ ಕಾಯಿ ಹೇಳ್ರಿ ನನಗ, ಕರೀರಿ ತಗೋತೇನೆ ಉಪ್ಪಿನಕಾಯಿ ಹಾಕ್ಬೇಕು ಅಂತ ಹೇಳಿ. ಅದಕ್ಕೆ ಮಾವಿನ ಕೊಪ್ಲಕ್ಕೆ ಹೋಗಿದ್ರಲ್ಲ, ನಾನು ನೆನಪಂತಂತ ಕಿತ್ಕೊಂಡ್ ಬಂದಿದ್ರಲ್ಲ, ಕೊಟ್ರು.
ಅಯ್ಯಯ್ಯ, ನನಗ ಒಂದ್ ಮಾತು ಹೇಳಿದ್ರ ನಮ್ ತೋಟದಾಗಿನ ಕಿತ್ಕೊಂಬಂದ್ ಕೊಡ್ತಿದ್ನಲ್ಲೇನ?
ಅವು ಎಲ್ಲ ಟೈಮಿಗೂ ನೆನಪು ಬರ್ಬೇಕಲ್ರಿ ಮಾವರ.
ಈಗ ನೆನಪಂದೈತಿ ಆತೀಗ, ಏನಾಗಂಗಿಲ್ಲ. ಈಗ ಅವು ಏನದಾವಲ್ಲ ಮಾವಿನಕಾಯಿ, ಅದನ್ನ ಉಪ್ಪಿನಕಾಯಿ ಹಾಕ್ಲಿಕ್ಕಿ. ನಾಳೆ ನಾವ್ ಇಷ್ಟು ಸೇರಿ ಮಾವಿನ ತೋಟಕ್ಕೆ ಹೋಗೋಣೇನ್ರಿ? ಹೆಂಗ ಸೀತಾ, ಹೋಗೋಣ?
ನಮ್ಮ ತೋಟಕ್ಕೆ ಹೋಗೋಣ ಅಂತೀರಿ? ಆತ್ರಿ ಅತ್ತಿ, ಹೋಗೋಣ.
ಆತ್ ತಗೊಂಗಾರ ಹೋಗೋಣ ಅಂತ. ರಾಮಗ್ ಹೇಳ, ನಾಳೆ ರಜೆ ಹಾಕಕ್ ಹೇಳ. ಇಷ್ಟ್ರು ಸೇರಿ ಮಾವಿನ ಕೊಪ್ಲಕ್ ಹೋಗೋಣ. ಮನ್ಯಾಗ ಇಷ್ಟ್ರು ಅಡಿಗೆ ಮಾಡ್ಕೋರಿ, ಹೋಗಿ ಅಲ್ಲೇ ಮುಂಜಾನೆ ಹೋಗಿ ಸಂಜೆಗ್ ಬರೋಣ ಅಂತ.
ಆತ್ರಿ ಮಾವ. ಅತ್ತಿ, ನಾಳೆಗೆ ಏನೇನು ಅಡಿಗೆ ಕಟ್ಕೊಳ್ಳಿರಿ?
ಬಿಸ್ಲೈತವ, ಹಂಗಾಗಿ ಸಾಸಿವೆ ಅನ್ನ ಕಟ್ಕೊಂಡ್ಬಿಡು. ಮೊಸರು ಬಿಳಿ ಅನ್ನ ಮಾಡ್ಕೋ, ಕುಡ್ಸಕ್ ಹೋಗ್ಬೇಡ ಮೊಸರನ್ನಕ್ಕ. ಮೊಸರು ಬೇರೆ ಒಂದು ಸಣ್ಣ ಡಬ್ಬೆ ಕಟ್ಕೋ. ಉಳ್ಕಾದಂತ್ರು ಚಪಾತಿ, ರೊಟ್ಟಿ, ಪಲ್ಲೆ ಅವು ಮಾಡೇ ಮಾಡ್ತೇವಲ್ಲ. ಒಂದ್ ಕಾಳು ಪಲ್ಯ ಇರ್ಲಿ, ಒಂದ್ ಬದ್ನಿಕಾಯಿ ಪಲ್ಯ ಇರ್ಲಿ, ಹಂಗ ಜುಣ್ಕುದ್ ವಡಿ ಇರ್ಲಿ. ನೋಡೋಣ, ಮತ್ತೇನಾರ ಸ್ವೀಟ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಂಡು ಹೋಗೋಣಂತ.
ಆತ್ರಿ ಅತ್ತಿ.
ಹೋಗು, ಇವನ್ನ ತೊಳೆದು ಒರೆಸಿಡು, ನಾ ಬಂದು ಹೆಚ್ಚಿಡ್ತೇನೆ. ಅತ್ತರ್ಕಾಯಿಗ ಉಪ್ಪಿನಕಾಯಿ ಹಾಕ್ಸೋಣ, ಮಸ್ತ್ ಹಾಕ್ತಾರ.
ಆತ್ರಿ ಅತ್ತಿ.
ಅಮ್ಮ, ನಂಗೂ ಒಂದು ಕಾಯಿ ಕೊಡು, ತಿಂತೆ.
ಅಯ್ಯೋ ಮೊಮ್ಮಗ್ನ, ಅವು ಕಾಯದವು, ಹುಳಿ ಇರ್ತಾವು. ನಾಳೆ ನಮ್ ತೋಟಕ್ಕೆ ಹೋಗ್ತೇವೆ ನೋಡು, ಹಣ್ಣನ್ನು ಹರ್ಕೊಡ್ತೇನೆ, ಸುಮ್ಮನೆ ತಿನ್ನುವಂತಿ.
ಇಷ್ಟು ಜಲ್ದಿ ಹಣ್ಣಾಗ್ಯಾವ್ರಿ? ನಮ್ಮ ತೋಟದಾಗಿನೂ ಈಗ ಮುಂದೆ ಬಸು ಜಯಂತಿಗಲ್ಲ ಹಣ್ಣಾಗ್ ಬರೋದು.
ಹೌದು, ಬಸು ಜಯಂತಿಗ ಹಣ್ಣಾಗೋವು. ಈಗ ಅಲ್ಲಲ್ಲೇ ಎಲ್ಲೆಲ್ಲರ ಒಂದೊಂದು ಹಣ್ಣಾಗಿರ್ತಾವ, ಕಿತ್ಕೊಂಬಂದ್ ಕೊಟ್ರ ತಗೋ, ಎರಡ್ ಸಲ ಹರಿಬೋದು.
ನಡಿ ಸೀತಾ, ಮಡಕೆ ಕಾಳು ನೆನೆ ಹಾಕ. ಮುಂಜಾನೆ ಜಲ್ದಿ ಎದ್ದು ಎಲ್ಲ ತಯಾರಿ ಮಾಡ್ಕೊಂಡು ಹೋಗಾಕ್ ಬರ್ತೈತಿ.
ಆತ್ರಿ ಅತ್ತಿ.
ಅದಿ, ನಾಳೆ ಮಾವಿನ ತೋಟಕ್ಕೆ ಹೋಗೋಣಪ್ಪ.
ಹ್ಞೂ ಅಜ್ಜ, ನಂಗೂ ಹಣ್ಣು ಕೋದು.
ಆತಪ್ಪ, ಹಣ್ಣು ಎಷ್ಟು ಬೇಕಷ್ಟು ತಿನ್ನುವಂತಿ ಬಾ.
ಅಜ್ಜ.
ಏನೋಪ್ಪ?
ನಾನು ಕಲ್ಲು ಆಟ.
ನೀನು ಕಲ್ಲಾಟ ಆಟ ಆಡ್ತೀಯಾ?
ಅಲ್ಲ, ನಂದು ಗಾಯಿ ಗಾಯಿ.
ಸೈಕಲ್ಲ?
ಹ್ಮ್.
ನಡಿ, ಎಲ್ಲೈತ್ ನೋಡು, ಸೈಕಲ್ ತಗೊಂಬ, ಆಟ ಆಡೋಣ ಅಂತ.
ಅಲ್ಲಿ ಹೋಗ, ಅಮ್ಮ ಕೊಟ್ಟಿಲ್ಲ ನಂಗ.
ನಿಮ್ಮಮ್ಮ ಕೊಟ್ಟಿಲ್ಲೇನಪ್ಪ? ನಾ ಆಡಿಸ್ತೇನೆ ನಡಿ. ನಾವು ಪಾರ್ಕಿಗೆ ಹೋಗೋಣ ನಡಿ, ಅಲ್ಲೇ ಆಟ ಆಡುವಂತಿ.
ಹಾ ಅಜ್ಜ, ಬಾ.
ನಡಿ, ನಾ ಹೇಳ್ದಂಗೆ ಕೇಳಿದ್ರೆ ಅಷ್ಟ ನೋಡಪ್ಪ, ಕರ್ಕೊಂಡು ಹೋಗ್ತೇನೆ. ಭಾಳ ಉಡಾತನ ಮಾಡಿದ್ರೆ ನಾ ಕರ್ಕೊಂಡು ಹೋಗಂಗಿಲ್ಲ ಮತ್ತೆ.
ಇಲ್ಲ.
ನಾನ ಸೈಕಲ್ ಹಿಡ್ಕೊಳವ, ಮತ್ ನೀನ್ ಒಬ್ಬನ ಹೊಡಿತೇನಂದ್ರ ಬಿದ್ದ ಬಿಡ್ತೀನಿ ನೋಡು, ಇರೋ ಎರಡು ಹಲ್ಲು ಮುರಿತಾವ್. ಅಯ್ಯಯ್ಯ, ಹಲ್ಲು ಮುರಿತಾವಂದ್ರ ನಗಾಕತಿಯಲ್ಲ ಒಲೆ, ನಡಿ.